ರಾಜ್ಯದಲ್ಲಿಯೇ ಗಮನ ಸೆಳೆಯುವಂತಹ ಡಾ ಅಂಬೇಡ್ಕರ್ ಪ್ರತಿಮೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಬಾಬಾ ಸಾಹೇಬ್ ಡಾ ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕೆಂದು ಉರಿಲಿಂಗಪೆದ್ದಿ ಮಠದ ಜ್ಞಾನಪ್ರಕಾಶ ಸ್ವಾಮೀಜಿಗಳು ತಿಳಿಸಿದರು. ಪಟ್ಟಣದ ಡಾ ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಂಚಲೋಹದ ಪುತ್ಥಳಿ ನಿರ್ಮಾಣಕ್ಕೆ ಶಾಸಕ ಎಂಆರ್ ಮಂಜುನಾಥ್ ಜೊತೆಗೂಡಿ ಭೂಮಿ ಪೂಜೆ ನೆರವೇರಿಸಿ ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರತಿಮೆ ಪುತ್ಥಳಿ ನಿರ್ಮಾಣದ ಜೊತೆಗೆ ಅವರು ಹಾಕಿಕೊಟ್ಟ ಮಾರ್ಗದರ್ಶನ ಪಾಲನೆ ಮಾಡಬೇಕು. ಒಗ್ಗಟ್ಟು ಇದ್ದರೆ ಬದುಕುತ್ತೀರಾ, ವಿಭಜನೆಯಾದರೆ ಸಾಯುತ್ತೀರಾ. ನೀವುಗಳು ಜೇನುಗೂಡಿನಂತೆ ಬದುಕಬೇಕು. ಅಸ್ಪೃಶ್ಯ ಕೇರಿಗಳಲ್ಲಿ ಒಬ್ಬೊಬ್ಬ ಡಾಕ್ಟರ್ ಅಂಬೇಡ್ಕರ್ ಹುಟ್ಟುವ ನಿಟ್ಟಿನಲ್ಲಿ ಪೋಷಕರು ತಮ್ಮ ಮಕ್ಕಳಿಗೆ ಶಿಕ್ಷಣ ನೀಡಬೇಕೆಂದು ಸಲಹೆ ನೀಡಿದರು.
ಬಾಬಾ ಸಾಹೇಬ್ ಇವತ್ತು ಆಗ್ಬಿಡ್ಲಿ ಅಂತೇಳಿ ಮಾನಂದ್ ಸರ್ ಅವರು ಒಂದು ಮೂರ್ನಾಲ್ಕು ದಿವಸ ಬೆಂಗಳೂರು ಕೂತ್ಕೊಂಡು ನಾವು ಅವರೆಲ್ಲ ಚರ್ಚೆ ಮಾಡಿ ಡಿ ಸಿ ಸಂಪರ್ಕ ಮಾಡಿ ಎಮ್ ಎಲ್ ಎ ಅವರು ಪಾಪ ಎಮ್ ಎಲ್ ಎ ಅವರು ಹನೂರು ಜನರ ಋಣ ನನ್ನ ಮೇಲಿದೆ, ನಾನು ಅವರ ಋಣ ತೀರಿಸಲಿಕ್ಕೆ ಇಪ್ಪತ್ನಾಲ್ಕು ಗಂಟೆ ರೆಡಿ ಇದ್ದೀನಿ ಅಂತಕ್ಕಂಥ ಮಾತನ್ನು ನೀವು ಏನು ಹೇಳ್ತೀರೋ ಅದಕ್ಕೆ ನಾನು ಬದ್ಧ ಅಂತಕ್ಕಂಥದ್ದು ಹನೂರಿನ ನಮ್ಮ ಮಂಜುನಾಥ್ ಸರ್ ಅವರು. ಹಾಗಾಗಿ ತಾವೆಲ್ಲರೂ ಒಂದು ದಿನದಲ್ಲಿ ಇಷ್ಟೆಲ್ಲ ಸೇರಿ.
ನಂತರ ಶಾಸಕರಾದ ಎಂಆರ್ ಮಂಜುನಾಥ್ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಕಾರ್ಯಕ್ಕೆ ಭೂಮಿ ಪೂಜೆ ಸಲ್ಲಿಸಿರುವುದು ಪುಣ್ಯದ ಕೆಲಸವಾಗಿದೆ. ಈ ಸುದಿನ ಹನೂರಿನ ಪಾಲಿಗೆ ಐತಿಹಾಸಿಕ ದಿನವಾಗಿದೆ ಎಂಬುದು ನನ್ನ ಭಾವನೆ. ಈ ಪ್ರತಿಮೆ ನಿರ್ಮಾಣ ರಾಜ್ಯಕ್ಕೆ ಮಾದರಿಯಾಗಲಿ ಎಂದರು. ಈ ಸಂದರ್ಭ ಡಿವೈಎಸ್ಪಿ ಮಹಾನಂದ್, ಶ್ರೀಗಳಾದ ಬಸವರಾಜು ಹರಳಯ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಸುರೇಶ್ ಕಂಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶಾಸಕರಾಗಿರ್ತಕ್ಕಂಥ ನಮ್ಮ ಜ್ಞಾನಪ್ರಕಾಶ ಒಂದು ಕೆಲಸ ಅಂತ ಹೇಳಿ ತಾವು ಏನು ಆ ಮನದಾಳದ ಮಾತನ್ನ ತಾವು ಹೇಳಿದ್ರಿ, ಅದರಂತೆ ಇವತ್ತು ಏನು ಹನೂರಿನ ಇತಿಹಾಸಕ್ಕೆ ಒಂದು ಇತಿಹಾಸ ಪುಟಗಳಿಗೆ ಸೇರ್ತಕ್ಕಂಥ ವಿಚಾರ ಇದು. ಆ ಕಾರಣಕ್ಕೆ ಇವತ್ತು ನೀವೆಲ್ಲ ಸಾಕ್ಷಿಕರ್ತ ಸಾಕ್ಷಿಯಾಗಿದ್ದೀರಿ. ಇಂಥ ಒಂದು ಕೆಲಸಕ್ಕೆ ನಾವು ಇವತ್ತೆಲ್ಲ ಕೈ ಜೋಡಿಸಿ ಮುಂದೆ ಅದ್ರ ಬಗ್ಗೆ ವೃತ್ತದ ಬಗ್ಗೆ ಅಂಬೇಡ್ಕರ್ ಅವರ ಒಂದು ಮಹಾನಂದ್ ಸರ್ ಅವ್ರಿಗೂ ನಾನು ಸಹ ಹೇಳಿದ್ದೇನೆ, ಒಂದು ಒಂದು ಒಳ್ಳೆಯ ಒಂದು ಇನ್ನಷ್ಟು ಒಂದು ಆರ್ಕಿಟೆಕ್ಚರಲ್ ಡ್ರಾಯಿಂಗ್ಸ್ ಅನ್ನು ತಾವು ಕೊಡಬೇಕು, ಅದ್ರ ಬಗ್ಗೆ ಎಲ್ಲರೂ ಒಂದು ಸಹಮತ ಇರಬೇಕು, ಅದನ್ನೇ ನಾವು ಇಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಕಳಕಳಿಯಾಗಿ ಕೇಳ್ಕೊಂಡಿದ್ದೆ. ಆದಷ್ಟು ಅವರೆಲ್ಲರೂ ಮಂಜು ಮತ್ತೆ ಮಹಾನಂದ ಅವರು ಎಲ್ಲರೂ ಒಪ್ಕೊಂಡಿದ್ದಾರೆ. ಅದೇ ರೀತಿ ನನ್ನ ಸಹಕಾರ ಮತ್ತೆ ಪ್ರತಿಯೊಂದೂ ಮತ್ತೆ ಅಲ್ಲಿ ಏನು ಒಂದು ಇವತ್ತಿಂದ ಒಂದು ಸಮಯ ಸ್ಟಾರ್ಟ್ ಆಗಿದೆ, ಆ ಸಮಯ ಮುಗಿಯುತ್ತೆ ಆದಷ್ಟು ಬೇಗ. ಬಹುಶಃ ನೋಡುವ ನಾವು ಏಪ್ರಿಲ್ ಹದಿನಾಲ್ಕಕ್ಕೆ ಆದಷ್ಟು ಬೇಗನೆ ಮಾಡಬೇಕು ಅಂತ ಹೇಳಿ ಒಂದು ಮನಸ್ಸಿದೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ನನಗೆ ಅವಶ್ಯಕತೆ ಇದೆ. ನೀವು ಏನೇ ಒಂದು ಇದ್ರೆ ನಿಮ್ಮ ಹಿಂದೆ ನಾನು ಇರ್ತೇನೆ ಅಂತ ನಾನು ಹಿಂದೆನೋ ಒಂದು ಮಾತು ಹೇಳಿದ್ದೆ. ಬಹುಶಃ ಆ ಮಾತನ್ನ ಇವತ್ತು ಮತ್ತೆ ನೆನಪಿಸ್ಕೊಳ್ತಾ ನೀವೆಲ್ಲ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದೀರಾ. ನಿಮ್ಮ ಒಂದು ಈ ಒಂದು ಆಸೆ ಈಡೇರಲಿ, ಭಗವಂತ ಮಾದಪ್ಪ ಎಲ್ಲರೂ ಆ ಒಂದು ಆಶೀರ್ವಾದ ಮಾಡಲಿ. ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಪುತ್ಲಿ ಬಹುಶಃ ಇದು ಈ ಒಂದು ಸಂದೇಶ ಇಡೀ ರಾಜ್ಯಕ್ಕೆ ತಗೊಂಡೋಗ್ಲಿ. ನಾವು ಮಾಡ್ತಕ್ಕಂಥ ಒಂದು ಪುತ್ಲಿ, ಆ ಒಂದು ವಿಗ್ರಹ ಬಹಳ ಚೆನ್ನಾಗಿ ಆಗ್ಬೇಕು ಅಂತ ಹೇಳಿ ನನ್ನ ಆಸೆ ಇದೆ. ಅದ್ರಲ್ಲಿ ನಿಮ್ಮ ಆಸೆನೂ ಸಹ ಇದೆ. ಎಲ್ಲರೂ ಸೇರಿ ನಾವು ಮಾಡೋಣ ಅನ್ನೋ ಮಾತನ್ನ ಹೇಳ್ತಾ, ಮುಂದೆ ಈ ಒಂದು ಕಾರ್ಯಕ್ರಮ ಬಹಳ ಇನ್ನಷ್ಟು ವಿಜೃಂಭಣೆಯಾಗಿ ಒಂದು ಉದ್ಘಾಟನೆ ಮಾಡುವಂತ ಕಾರ್ಯಕ್ರಮಕ್ಕೆ ಎಲ್ಲರೂ ಸಾಕ್ಷಿ ಆಗೋಣ ಅನ್ನೋ ಮಾತನ್ನ ಹೇಳ್ತಾ ನಾನು ಈ ಮಾತನ್ನ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.